ಎಷ್ಟು ದಿನ ಅಂತ ಈ ಸೋಷಿಯಲ್ ಪ್ಲಾಟ್ಫಾರ್ಮ್ ನಲ್ಲಿ ಬೇರೆಯವರು ಮಾಡಿರುವಂತಹ ವಿಡಿಯೋ ನೋಡಿ ನನಗೂ ಇಂಥದೊಂದು ಚಾನೆಲ್ ಅನ್ನ ಕ್ರಿಯೇಟ್ ಮಾಡಬೇಕು ಅಂತ ಕನ್ಸ್ಕೊಂಡಿರ್ತೀರಾ, ಅವ್ರ ತರ ಹಣ ಸಂಪಾದನೆ ಮಾಡ್ಬೇಕು ಅಂತ ಆಸೆ ಪಟ್ಟಿರ್ತೀರಾ, ಪ್ರಯತ್ನ ಪಟ್ಟು ಫೇಲ್ಯೂರ್ ಆಗಿ ಕೂತಿರ್ತೀರ ಅಲ್ವಾ? ನೀವು ಯಾವಾಗ ಯೂಟ್ಯೂಬ್ ಚಾನೆಲ್ ನ ಆರಂಭಿಸ್ಬೇಕು ಅನ್ನೋ ಕನ್ಸ್ಕೊಂಡ್ರೋ ಅದೇ ನಿಮ್ಮ ಜೀವನದ ಅತಿ ದೊಡ್ಡ ಸ್ಟೆಪ್. ನಿಮಗೋಸ್ಕರ ಯೂಟ್ಯೂಬ್ ಪಾಠಶಾಲೆನ ತೆರೀತಾ ಇದ್ದೀನಿ. ನಿಮ್ಮ ಕನಸಿಗೆ ಇದು ಖಂಡಿತ ದಾರಿ ತೋರುತ್ತೆ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಪ್ರದೀಪ, Bestie Kannada YouTube channel ಪ್ರೀತಿಯ. ಇವತ್ತು ನಾನು ತುಂಬಾ ವಿಶೇಷ ವಿಷಯವೊಂದನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ಬಂದಿದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ ಪ್ರಾರಂಭಿಸಿ ಈಗ ಐದು ವರ್ಷಗಳು ಕಳೆದಿದೆ. ಈ ಐದು ವರ್ಷಗಳಲ್ಲಿ ನಾನು ಕಲ್ತದ್ದು, ಅನುಭವಿಸಿದ್ದು, ಕಂಡದ್ದು ಬಹಳ ವಿಶೇಷ. ಈ ಚಾನಲ್ ನನ್ನ ಕಲಾ ಹವ್ಯಾಸ, ಕೌಶಲ್ಯಗಳು ಮತ್ತೆ ಕಲೆಯ ಮೇಲಿನ ಪ್ರೀತಿಗೆ ರೂಪಕವಾಗಿರುವಂಥದ್ದು. ಇವತ್ತಿಗೆ ಇದು ನನ್ನ ಜೀವನದ ಒಂದು ಭಾಗವಾಗಿದೆ. ನನ್ನ ಸಣ್ಣ ಪ್ರಯತ್ನಗಳಿಗೆ ನೀವು ನೀಡಿದ ಬೆಂಬಲವೇ ನನಗೆ ದೊಡ್ಡ ಆಧಾರವಾಗಿದೆ. ನಿಮ್ಮ ಪ್ರೋತ್ಸಾಹ, ಮೆಚ್ಚುಗೆ ಮತ್ತೆ ಸ್ನೇಹವೇ ನನ್ನ ಈ ಪ್ರಯಾಣದ ಶಕ್ತಿ. ಬಹುತೇಕ ಜನರು ಯೂಟ್ಯೂಬ್ ಚಾನಲ್ ಆರಂಭಿಸುವ ಕನಸಿಟ್ಕೊಂಡಿರ್ತಾರೆ. ಆದ್ರೆ ಅದನ್ನ ಆರಂಭಿಸುವ ವಿಧಾನ, ಬೆಳೆಸುವ ತಂತ್ರಗಳು, ಧೈರ್ಯ ಇವು ಎಲ್ಲರಲ್ಲೂ ಇರೋದಿಲ್ಲ. ಅದಕ್ಕಾಗಿನೇ ನಾನು ನಿಮ್ಮೆಲ್ಲರಿಗಾಗಿ ಆರಂಭಿಸ್ತಾ ಇದ್ದೀನಿ ಯೂಟ್ಯೂಬ್ ಪಾಠಶಾಲೆ. ಈ ವಿಭಿನ್ನ ತರಬೇತಿ ಕಾರ್ಯಕ್ರಮ ಹದಿನೈದು ದಿನಗಳು ಇರುತ್ತೆ. ಪ್ರತಿದಿನ ಬೆಳಿಗ್ಗೆ ಐದರಿಂದ ಆರರವರೆಗೆ, ಅಂದ್ರೆ ಒಂದು ಗಂಟೆಗಳ ಕಾಲ ನಿಮ್ಮ ಮನೆಯಲ್ಲೇ ಇದ್ದು ಝೂಮ್ ಆ್ಯಪ್ ಮುಖಾಂತರ ಕಲಿಬಹುದು. ನಿಮಗೆ ಬೇಕಾಗಿರೋದು ಒಂದು smart phone, YouTube application, Zoom application, ಹಾಗೆ ಒಂದು ನೋಟ್ಬುಕ್. ಈ ಶಾಲೆ ಎಲ್ರಿಗೂ ಮುಕ್ತವಾಗಿರುತ್ತೆ. ಮಕ್ಕಳಿಂದ ಹಿರಿಯ ನಾಗರಿಕರವರೆಗೂ ಇದನ್ನ ಬಳಸಬಹುದು. ಹೌದು, ನಿಮ್ಮ ಕನಸುಗಳನ್ನ ಸಾಕಾರಗೊಳಿಸೋದಕ್ಕೆ ಇದು ಒಳ್ಳೆಯ ವೇದಿಕೆ. ನೀವ್ಯಾಕೆ ತಡ ಮಾಡ್ತೀರಾ? ಈ ಹೊಸ ಜರ್ನಿಯಲ್ಲಿ ನನ್ನೊಂದಿಗೆ ಕೈ ಜೋಡಿಸೋದಕ್ಕೆ ಮರಿಬೇಡಿ. ನಿಮ್ಮ ಹೆಸರು ಮತ್ತು ವಿವರಗಳನ್ನ ಈ ವಾಟ್ಸಪ್ ನಂಬರ್ಗೆ ಕಳಿಸಿ. ನಿಮ್ಮ ಕನಸುಗಳು ಸಾಕಾರವಾಗ್ಲಿ ಅನ್ನೋ ನಂಬಿಕೆಯೊಂದಿಗೆ ಇಂತಿ ನಿಮ್ಮ ಪ್ರೀತಿಯ ಪ್ರದೀಪ.